ನವ ಉದಾರವಾದಿ ಡಿಜಿಟಲ್ ಜಗತ್ತಿನಲ್ಲಿ ಬಂಡವಾಳಶಾಹಿ ಮತ್ತು ಆಡಳಿತದ ನಡುವಿನ ಭ್ರಷ್ಟಾಚಾರವನ್ನ ಸಹಕಾರಿ ಭ್ರಷ್ಟಾಚಾರ ಅಂತ ಕರೆಯಲಾಗ್ತಾ ಇದೆ. ಪಕ್ಷಗಳಿಗೆ ಅಧಿಕಾರ, ಬಂಡವಾಳಶಾಹಿಗಳಿಗೆ ಉದ್ದಿಮೆ ವಿಸ್ತರಣೆ ಮತ್ತು ಲಾಭ ಬೇಕು. ರಾಜಕೀಯದಲ್ಲಿ ಮೋದಿ, ಉದ್ದಿಮೆಯಲ್ಲಿ ಅದಾನಿ, ಈ ಜೋಡಿ ಇಡೀ ಭಾರತವನ್ನ ವ್ಯಾಪಿಸಿ ತಮ್ಮದೇ ಚಕ್ರಾಧಿಪತ್ಯ ಸಾಧಿಸಬೇಕು ಅನ್ನೋದೇ ಮೋದಾನಿ ಫೈಲ್ಸ್. ನಮಸ್ಕಾರ, ನಾನು ಸಪ್ನಾ. ಪ್ರಧಾನಿ Narendra Modi ಅತ್ಯಾಪ್ತ, ಭಾರತದ ಅತಿ ಶ್ರೀಮಂತ ಉದ್ಯಮಿ ಗೌತಮ್ ಅದಾನಿ ವಿರುದ್ಧ ಯುಎಸ್ ಸೆಕ್ಯೂರಿಟೀಸ್ ಮತ್ತು ಎಕ್ಸ್ಚೇಂಜ್ ಕಮಿಷನ್ ನವೆಂಬರ್ ಇಪ್ಪತ್ತರಂದು ಭ್ರಷ್ಟಾಚಾರದ ಆರೋಪವನ್ನು ಮಾಡಿದೆ. ಭಾರತದ ಅಧಿಕಾರಿಗಳಿಗೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಲಂಚನ ನೀಡಿದ್ದಾರೆ, ಅದಕ್ಕಾಗಿ ಅಮೆರಿಕಾದ ಹೂಡಿಕೆದಾರರಿಗೆ ವಂಚನೆ ಮಾಡಿದ್ದಾರೆ ಅಂತ ಆರೋಪಿಸಿದೆ. ಅದೇ ಆರೋಪದ ಸಂಬಂಧ ನ್ಯೂಯಾರ್ಕ್ ಪೂರ್ವ ಜಿಲ್ಲೆಯ ಅಟಾರ್ನಿ ಕಚೇರಿ ಕ್ರಿಮಿನಲ್ ಚಾರ್ಜ್ ಶೀಟ್ ಅನ್ನು ಕೂಡ ಘೋಷಣೆ ಮಾಡಿದೆ. ಅದಾನಿ ಬಂಧನಕ್ಕೆ ವಾರೆಂಟ್ ಅನ್ನು ಕೂಡ ಜಾರಿ ಮಾಡಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭ್ರಷ್ಟಾಚಾರ ಮಾಡಿರೋ ಅದಾನಿಯ ವಿಚಾರ ಭಾರತದಲ್ಲಿ ಸದ್ದು ಮಾಡ್ತಾ ಇಲ್ಲ. ದೇಶದಲ್ಲಿ ಸಾರ್ವಜನಿಕರ ಆಕ್ರೋಶಕ್ಕೆ ವ್ಯಕ್ತ ಆಗ್ತಾ ಇಲ್ಲ. ಅದಾನಿ ವಿಚಾರದಲ್ಲಿ ಭಾರತ ಮೌನ ಆಗಿದೆ. ಯಾಕೆ? ಮೋದಾನಿ ಫೈಲ್ಸ್ ಏನು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ eedina YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಇದೀಗ ಟಾಪಿಕ್ಗೆ ಬರೋಣ. ಕಳೆದ ಕೆಲವು ವರ್ಷಗಳಿಂದ ಭಾರತದ ರಾಜಕೀಯದಲ್ಲಿ ಅದಾನಿ ಅವರು ಚರ್ಚೆಯ ಕೇಂದ್ರ ಬಿಂದು ಆಗಿದ್ದಾರೆ. ಮೋದಿ ಮತ್ತು ಅದಾನಿ ನಡುವೆ ರಾಜಕೀಯ ಉದ್ಯಮ ಮೀರಿದ ಒಡನಾಟ ಇದೆ. ಪರಸ್ಪರಿಗಾಗಿ ಇಬ್ಬರು ಕೂಡ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಅಭಿಪ್ರಾಯ ರಾಷ್ಟ್ರವ್ಯಾಪ್ತಿ ಹಬ್ಬಿದೆ. ಆ ಕಾರಣಕ್ಕೇನೆ ಇಬ್ಬರ ಹೆಸರನ್ನ ಸೇರಿಸಿ ಮೋದಿ ಪ್ಲಸ್ ಅದಾನಿ ಅಂದ್ರೆ ಮೋದಾನಿ ಅನ್ನೋ ಹೊಸ ಪದಗುಚ್ಛವನ್ನ ವಿಪಕ್ಷಗಳು ಸೃಷ್ಟಿ ಮಾಡಿದಾವೆ. ಆದಾಗ್ಯೂ BJP ರಾಜಕೀಯ ಅದಾನಿ ಹೊಂದಾಣಿಕೆಯ ಹೊಣೆಗಾರಿಕೆಯನ್ನ BJP ಒಪ್ತಾ ಇಲ್ಲ. ಈಗ ಅದಾನಿ ವಿರುದ್ಧ ಕೇಳಿ ಬಂದಿರೋ ಲಂಚ, ವಂಚನೆ, ಭ್ರಷ್ಟಾಚಾರ ಆರೋಪದಲ್ಲಿ ಅದಾನಿಯನ್ನ ಬಿಜೆಪಿಗರು ಸಮರ್ಥಿಸ್ತಾ ಇದ್ದಾರೆ. ಅದಾನಿ ಪರವಾಗಿ ನಿಂತಿದ್ದಾರೆ. ಜೊತೆಗೆ ಅದಾನಿಯಿಂದ ಲಂಚ ಪಡೆದ ಆರೋಪವನ್ನ ಹೊತ್ತಿರೋ ಅಧಿಕಾರಿಗಳು ರಾಜಕೀಯ ಪಕ್ಷಗಳ ಜೊತೆಗೆ ಇದ್ದಾರೆ ಅಥವಾ ಪಕ್ಷಗಳ ನಾಯಕರ ನಿಕಟವರ್ತಿಗಳಾಗಿದ್ದಾರೆ. ಅವರಲ್ಲಿ ಬಹುಸಂಖ್ಯಾತರು BJP ಜೊತೆಗೆ ಸಂಬಂಧವನ್ನ ಹೊಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಬಹುಕೋಟಿ ಲಂಚವನ್ನ ನೀಡಿದ ಅದಾನಿ, ಲಂಚ ಪಡೆದ ಸರ್ಕಾರಿ ಅಧಿಕಾರಿಗಳು ಈ ಭ್ರಷ್ಟಾಚಾರದಲ್ಲಿ ರಾಜಕೀಯ ಪಾತ್ರ. ಇಷ್ಟೆಲ್ಲ ಇದ್ರೂ ಈ ಪ್ರಕರಣ ದೇಶದ ಸಾರ್ವಜನಿಕರ ಗ್ರಹಿಕೆಗೆ ಸಿಗ್ತಾ ಇಲ್ಲ, ಆಕ್ರೋಶ ವ್ಯಕ್ತ ಆಗ್ತಾ ಇಲ್ಲ, ಹೆಚ್ಚು ಚರ್ಚೆಗಳು ನಡೀತಾ ಇಲ್ಲ. ಇದರಲ್ಲಿ ಆಳೋ ಪಕ್ಷ ಮತ್ತು ಮಾಧ್ಯಮಗಳ ಪಾತ್ರ ಹೆಚ್ಚಿದೆ. ಅದಾನಿಯ ಈ ಬೃಹತ್ ಭ್ರಷ್ಟಾಚಾರ ಭಾರತದ ಮಾಧ್ಯಮಗಳಲ್ಲಿ ಸುದ್ದಿ ಚರ್ಚೆಯ ವಿಷಯನೇ ಆಗಿಲ್ಲ. ಆಳೋ ಪಕ್ಷಗಳು ಆರೋಪದ ಕುರಿತ ತನಿಖೆ ಕ್ರಮಗಳ ಬಗ್ಗೆ ಮಾತಾಡ್ತಾ ಇಲ್ಲ. ಸಾಮಾಜಿಕ ಜಾಲತಾಣಗಳಲ್ಲಿಯೂ ಕೂಡ ಅಭಿಪ್ರಾಯನೇ ವ್ಯಕ್ತ ಆಗ್ತಾ ಇಲ್ಲ. ಮಾಧ್ಯಮಗಳು ಉದ್ದೇಶಪೂರ್ವಕವಾಗಿಯೇ ಮೌನಕ್ಕೆ ಜಾರಿದ್ರೆ ಪ್ರಶ್ನಿಸಬಹುದಾದ ಹಲವು ವೇದಿಕೆಗಳು ಅದಾನಿ ವಿಚಾರದಲ್ಲಿ ಜಿಗುಪ್ಸೆಯಿಂದ ಶಸ್ತ್ರತ್ಯಾಗ ಮಾಡಿದ ಹಾಗಿದೆ. ಇಂದಿನ ಆಧುನಿಕ ಜಗತ್ತಿನಲ್ಲಿ ಲಂಚ ಅನ್ನೋದು ಎಲ್ಲ ಕಡೆನೂ ಕೂಡ ವ್ಯಾಪಿಸ್ತಾ ಇದೆ. ಅಧಿಕಾರ ದುರುಪಯೋಗದ ಸರಕಾಗಿದೆ. ಎರಡ್ ಸಾವಿರದ ಹನ್ನೆರಡರ ಕಲ್ಲಿದ್ದಲು ಹಗರಣ ಹೊರಬಂದಾಗ ಮಾಧ್ಯಮಗಳು ವ್ಯಾಪಕ ಚರ್ಚೆನ ನಡೆಸಿದ್ರು. ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಲೆಕ್ಕ ಹಾಕಿದ ಅಂದಾಜು ಲೆಕ್ಕದ ಬಗ್ಗೆ ಮಾಧ್ಯಮಗಳು ಅಭಿಪ್ರಾಯನ ವ್ಯಕ್ತಪಡಿಸಿದ್ವು, ಸಾರ್ವಜನಿಕ ಅಭಿಪ್ರಾಯವನ್ನ ರೂಪಿಸಿದ್ವು. ಇದು ಭ್ರಷ್ಟಾಚಾರದ ವಿರುದ್ಧ ದೇಶದಾದ್ಯಂತ ಬೃಹತ್ ಚಳುವಳಿಯನ್ನ ಹುಟ್ಟುಹಾಕಿತ್ತು. ಸಾಮಾಜಿಕವಾಗಿ ಆಕ್ರೋಶ ಅಭಿಪ್ರಾಯಗಳು ಕೂಡ ವ್ಯಕ್ತ ಆದ್ವು. ಮುಂದುವರೆದು ಎಎಪಿ ಅಂತಹ ಪಕ್ಷ ಒಂದು ಉದಯ ಆಯಿತು. ಮತದಾರರಲ್ಲಿಯೂ ಕೂಡ ಅರಿವು ಮೂಡ್ತು. ಅದಕ್ಕೂ ಮುಂಚೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಬೋಫೋರ್ಸ್ ಹಗರಣದ ಬಗ್ಗೆನೂ ಕೂಡ ವ್ಯಾಪಕ ಚರ್ಚೆಗಳಾಗಿದ್ವು, ಹೋರಾಟಗಳು ಕೂಡ ನಡೆದಿದ್ವು. ಅದೇ ಸಮಯದಲ್ಲಿ BJP ಘೋಷಣೆ ಒಂದನ್ನ ಮುನ್ನೆಲೆಗೆ ತಂತು. ಅದೇನಂದ್ರೆ ಗಲಿ ಗಲಿ ಮೇ ಶೋರ್ ಹೇ ರಾಜೀವ್ ಗಾಂಧಿ ಚೋರ್ ಹೇ, ಅಂದ್ರೆ ಬೀದಿ ಬೀದಿಗಳಲ್ಲಿ ಮಾತಿದೆ ರಾಜೀವ್ ಗಾಂಧಿ ಕಳ್ಳ ಅಂತ. ಈ ಸಂದರ್ಭದಲ್ಲಿ ಲಂಚದ ಕಲ್ಪನೆಯನ್ನ ಕಳ್ಳತನ ಅಂತ ಕರೆಯಲಾಗ್ತಾ ಇತ್ತು. ಲಂಚ ದರೋಡೆ ಅನ್ನುವಂತಹ ಸಾರ್ವಜನಿಕ ತಿಳುವಳಿಕೆಯನ್ನ ಉಂಟು ಮಾಡ್ತು. ಇದರಲ್ಲಿ ರಾಜಕೀಯ ವಾಕ್ಚಾತುರ್ಯದ ಜೊತೆಗೆ ಮಾಧ್ಯಮಗಳ ಪಾತ್ರನೂ ಕೂಡ ಹೆಚ್ಚಿತ್ತು. ಆದ್ರೆ ಈಗ ರಾಜಕೀಯ ವಾಕ್ಚಾತುರ್ಯ ಮಾತ್ರನೇ ಪ್ರಬಲ ಆಗಿದೆ. ವಿಪರ್ಯಾಸಕರ ಸಂಗತಿ ಏನಂದ್ರೆ ಲಂಚ ಭ್ರಷ್ಟಾಚಾರದಿಂದ ಉಂಟಾಗೋ ಸಾರ್ವಜನಿಕ ನಷ್ಟದ ಚಿತ್ರವನ್ನ ಜನರ ಮುಂದೆ ಚಿತ್ರಿಸೋ ಮಾಧ್ಯಮಗಳ ಪಾತ್ರ ನಗಣ್ಯ ಆಗಿದೆ. ಮಾಧ್ಯಮ ಪ್ರಚಾರ ಇಲ್ಲದೇನೋ Rahul Gandhi ಯವರು BJP ವಿರುದ್ಧ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಚೌಕಿದಾರ್ ಚೋರ್ ಹೇ ಅನ್ನೋ ಘೋಷಣೆಯನ್ನ ಮುನ್ನೆಲೆಗೆ ತಂದ್ರು. ಆದ್ರೆ ಅದು ಸಾರ್ವಜನಿಕ ಅಭಿಪ್ರಾಯ ಮತ್ತು ತಿಳುವಳಿಕೆಯನ್ನ ಮೂಡಿಸುವಷ್ಟು ಸಶಕ್ತ ಆಗಿರ್ಲಿಲ್ಲ. ಸಾರ್ವಜನಿಕರಿಗೆ ಸ್ಪಷ್ಟವಾದ ನಷ್ಟದ ಬಗ್ಗೆ ಸುಲಭವಾಗಿ ವಿವರಿಸೋದಕ್ಕೆ ಸಾಧ್ಯ ಆಗದೇ ಇದ್ದಾಗ ಲಂಚ ಭ್ರಷ್ಟಾಚಾರದ ಮೇಲಿನ ವಾಗ್ದಾಳಿ ಅಥವಾ ಭಾಷಣ ಹೆಚ್ಚು ಪ್ರಭಾವ ಬೀರೋದಿಲ್ಲ. ಅದು ಮೇಲ್ಪದರದಲ್ಲಿ ಗಾಳಿ ಸುದ್ದಿಯಂತೆ ಹರಿದಾಡುತ್ತೆ. ರಾಜಕಾರಣಿಗಳು ಶ್ರೀಮಂತರಾಗ್ತಾ ಇದ್ದಾರೆ ಅನ್ನೋ ಸಾಮೂಹಿಕ ಅಭಿಪ್ರಾಯವನ್ನಷ್ಟೇ ರೂಪಿಸುತ್ತೆ. ರಾಜಕಾರಣಿಗಳು ಹೊಂದಿರೋ ಆಸ್ತಿಗಳ ಬಗೆಗೆ ಖಂಡನೆ ಮತ್ತು ಆಕ್ರೋಶವನ್ನ ಹುಟ್ಟಾಕುತ್ತೆ. ಆದ್ರೆ ಈ ಆಕ್ರೋಶ ತನಿಖೆ ಮತ್ತು ಕಾನೂನುಗಳನ್ನ ಖಾತ್ರಿಪಡಿಸೋದಿಲ್ಲ. ಇಂದಿನ ನವ ಉದಾರವಾದಿ ಡಿಜಿಟಲ್ ಜಗತ್ತಿನಲ್ಲಿ ಬಂಡವಾಳಶಾಹಿ ಮತ್ತು ಆಡಳಿತದ ನಡುವಿನ ಭ್ರಷ್ಟಾಚಾರವನ್ನ ಸಹಕಾರಿ ಭ್ರಷ್ಟಾಚಾರ ಅಂತ ಕರೆಯಲಾಗ್ತಾ ಇದೆ. ಪಕ್ಷಗಳಿಗೆ ಅಧಿಕಾರ, ಬಂಡವಾಳಶಾಹಿಗಳಿಗೆ ಉದ್ಯಮ ವಿಸ್ತರಣೆ ಮತ್ತು ಲಾಭ ಬೇಕು. ಅದಕ್ಕಾಗಿ ಒಬ್ಬ ಉದ್ಯಮಿ ಪಕ್ಷವೊಂದರ ನೀತಿ ನಿರ್ಧಾರ, ನಡೆ ನುಡಿ, ಸರ್ಕಾರ ರಚನೆಯ ಬಗ್ಗೆ ನಿರ್ಧಾರ ಮಾಡ್ತಾನೆ. ಪಕ್ಷಗಳನ್ನ ಒಗ್ಗೂಡಿಸಿ ಸಭೆನ ನಡೆಸ್ತಾನೆ. ಸರ್ಕಾರ ರಚನೆಯವರೆಗೂ ಕೂಡ ಉದ್ಯಮಿಗಳು ಬಂದಿದ್ದಾರೆ. ಅದಾನಿಯು ಕೂಡ ಮಹಾರಾಷ್ಟ್ರದಲ್ಲಿ ಎನ್ ಸಿ ಪಿ, BJP ಮತ್ತು ಶಿವಸೇನೆ ನಡುವೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಖುದ್ದು ಸಭೆಯನ್ನು ನಡೆಸಿದ್ದಾರೆ. ಇನ್ನು ಮಹಾರಾಷ್ಟ್ರದಲ್ಲಿ BJP ನೇತೃತ್ವದ ಸರ್ಕಾರ ರಚನೆ ಆಗಬೇಕು, BJP ಅಧಿಕಾರದಲ್ಲಿರಬೇಕು ಅನ್ನೋ ಹಪಾಹಪಿ BJP ನಾಯಕರು ಪ್ರಧಾನಿ ಮೋದಿಗೆ ಮಾತ್ರ ಅಲ್ಲದೇನೆ ಅದಾನಿಯಲ್ಲೂ ಕೂಡ ಇತ್ತು. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಅದಾನಿ ತಮ್ಮ ಉದ್ಯಮವನ್ನ ವಿಸ್ತರಣೆ ಮಾಡಬೇಕಾಗಿತ್ತು. ಅದಕ್ಕೆ ಕೇಂದ್ರದಲ್ಲಿ BJP ಅಧಿಕಾರದಲ್ಲಿದ್ದರೆ ಮಾತ್ರ ಸಾಕಾಗೋದಿಲ್ಲ, ಮಹಾರಾಷ್ಟ್ರದಲ್ಲಿಯೂ ಕೂಡ BJP ಅಧಿಕಾರದಲ್ಲಿ ಇರಬೇಕಿತ್ತು. ರಾಜಕೀಯದಲ್ಲಿ ಮೋದಿ, ಉದ್ದಿಮೆಯಲ್ಲಿ ಅದಾನಿ, ಈ ಜೋಡಿ ಇಡೀ ಭಾರತವನ್ನ ವ್ಯಾಪಿಸಿದೆ. ತಮ್ಮದೇ ಚಕ್ರಾಧಿಪತಿಯನ್ನ ಸಾಧಿಸಬೇಕು ಅನ್ನೋದೇ ಮೋದಾನಿ ಫೈಲ್ಸ್. ಅದಕ್ಕಾಗಿ ಮಾಧ್ಯಮಗಳನ್ನ ಈ ಇಬ್ಬರು ಹೆದರಿಸಿ ಬೆದರಿಸಿ ಹಣ ಕೊಟ್ಟು ಮುದ್ದಿಸಿ ಇಟ್ಕೊಂಡಿದ್ದಾರೆ. ಇವರು ನಿರ್ಧರಿಸೋ ವಿಚಾರಗಳು ಮಾತ್ರನೇ ಟಿವಿ ಪರದೆ ಮೇಲೆ ಚರ್ಚೆ ಆಗುತ್ತೆ. ಅವರು ಬೇಡ ಅನ್ನೋ ವಿಷಯಗಳು ಕಸದ ಬುಟ್ಟಿಯಲ್ಲೂ ಕೂಡ ಸಿಗೋದಿಲ್ಲ. ಹೀಗಾಗಿನೇ ಅದಾನಿ ವಿರುದ್ಧ ಅಮೆರಿಕ ಮಾಡಿದ ಆರೋಪ ಭಾರತದಲ್ಲಿ ವಿಚಾರ ಆಗಿಲ್ಲ. ಆದರೆ ಇದು ಭಾರತ ಮಾತನಾಡಲೇಬೇಕಾದ ಗಂಭೀರ ವಿಚಾರ ಆಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.